ನನಗೆ ಹಾಲು ಕುಡಿಯೋ ಅಭ್ಯಾಸ ಇಲ್ಲ, ಬೇಕಾದ್ರೆ ನೀನು ಕುಡಿ.
ಹಾಲ್ ನನಗೂ ಇಷ್ಟ ಇಲ್ಲ, ಆದ್ರೆ ಸಿನಿಮಾಗಳಲ್ಲಿ.
ಹ್ಮ್ ಅಮ್ಮ ಒಂಚೂರು ಬಾಗಿಲು ಹಾಕೋತೀನಮ್ಮ.
ಬೇಡ ಕಣೋ, ತೆಗ್ದೇ ಇರ್ಲಿ. ಅಯ್ಯೋ, ಇವನ್ ಕತೆ ಏನ್ ಹೇಳಿ.
ನಮ್ಮ ಅಮ್ಮನೂ ಇದಾರಲ್ಲ.
ಕೋಸ್ ಪಲ್ಯ ಸಿಕ್ಕಾಪಟ್ಟೆ ಉಪ್ಪಾಗಿದೆ, ನೀನ್ ತಾನೇ ಮಾಡಿದ್ದು? ಹ್ಮ್, ಕೋಪ ನೋಡಪ್ಪ.
ಅಲ್ಲ, ಮದ್ವೆಗೆ ಏನಕ್ಕೆ ಬರ್ತಾರೆ ಗೊತ್ತಾ? ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗೋಕ್ ಬರ್ತಾರೆ. ಅಡಿಗೆ ಎಲ್ಲ ಏನು ಚೆನ್ನಾಗಿ ಮಾಡಿರ್ಲಿಲ್ಲ. ಏನಪ್ಪ ಇದು?
ಸೋಮನ್ ಹೇಳಿದ್ದನ್ನೇ ಮಾಡೋತ್ತಾನೆ ನನ್ನ ಕೆಲಸ ಇಲ್ಲಿ.
ಹ್ಮ್ ಅಣ್ಣ, ಸೋಮನ್ ಮದ್ವೆ ತಾನೇ ಇದು?
ಹಾ,
ಅವನಿಗಿಷ್ಟ ಆಗೋ ನೈಸರ್ಗಿಕ ಅಡುಗೆ ಮಾಡಿಸಿದ್ದಾನೆ.
ಇದು ಒಂದು ಮದುವೆ ಊಟನಾ?
ಮತ್ತೆ ಮುಚ್ಕೊಂಡು ಹೋಗು.
ಮದುವೆ ಊಟನೇ ಅಲ್ಲ ಇದು.
ಅವನು ಹೇಳಿದ್ದನ್ನು ಮಾಡಲಿಲ್ಲ ಅಂತಂದ್ರೆ ಒಂದಿನ ಪೂರ್ತಿ ಉಪದೇಶ ಕೊಟ್ಟು ಸಾಯಿಸ್ತಾನೆ.
ಹಾ
ನಿನಗೆ ಗೊತ್ತಾನೆ ಅವನ ಬಗ್ಗೆ.
ಹಾ, ಮತ್ತಿನ್ನೇನು?
ಅದು ಗಂಡು ಹೆಣ್ಣು ಇಬ್ರು ಸಮಾನ ಅಂತ ಹೇಳ್ತಾರಲ್ಲ, ಈ ಪರಿಸ್ಥಿತಿಲಿ ನನ್ಗದ್ ಸರಿ ಅಂತ ಅನ್ಸಲ್ಲ.
ಹ್ಮ್
ನಿಮ್ ತಂದೆ ತಾಯಿ ನಿನ್ನ ಇಲ್ಲಿವರೆಗೂ ಚೆನ್ನಾಗಿ ಓದಿಸಿ ದೊಡ್ಡೋಳಾಗಿ ಮಾಡಿದ್ದಾರೆ. ಹೀಗಿರುವಾಗ ಯಾರು ಅಂತ ಗೊತ್ತಿಲ್ದಿರೋ ನನಗ್ ಕೊಟ್ಟು ನಿನ್ನನ್ನು ಮದುವೆ ಮಾಡಿಸಿದ್ದಾರೆ. ಮದುವೆ ಮಾಡಿ ಕಳಿಸ್ಬಿಟ್ರೆ ಮುಗ್ದೋಯ್ತಾ? ನಿಜ ಹೇಳಬೇಕು ಅಂದ್ರೆ ಇದೆಲ್ಲ ನಾಟಕ ಅಂತ ಅನ್ಸ್ಬಿಡುತ್ತೆ. ಹ್ಮ್ ದೊಡ್ಡ ವಿಷಯನೇ.
ಹ್ಮ್
ಅವ್ರು ಮಾಡೋ ತ್ಯಾಗ ಎಲ್ಲ ದೊಡ್ಡ ವಿಷಯನೇ. ಓಹ್ ಹ್ಮ್ ತುಂಬ ದೊಡ್ಡ ವಿಷಯನೇ. ಹ್ಮ್ ಅದಕ್ಕೆ ಹೇಳ್ತೀನಿ, ಯಾವಾಗ ನಿಮ್ಮ ಅಪ್ಪ ಅಮ್ಮನ ನೋಡಬೇಕು ಅನ್ಸುತ್ತೋ ಅವಾಗ ಅಲ್ಲಿಗೆ ಹೋಗ್ಬಿಡೋಣ. ನೀನು ಎಷ್ಟು ದಿನ ಬೇಕೋ ಅಷ್ಟು ದಿನ ಅಲ್ಲಿರು. ನನ್ನ ಏನು ಕೇಳಕ್ ಹೋಗ್ಬೇಡ. ಹಾಂ, ನಾನು ಹೇಳೋದು ಅರ್ಥ ಆಗ್ತಿದೆ ಅಲ್ಲ?
ಹ್ಮ್
ಹಾಂ ಹಾಂ ಹ್ಞೂ ಮಲ್ಗಣವಾ
ಹ್ಮ್
ಶಾಲಿನಿ? ಹಾಂ,
ಅದು ನಾನು ಈಗ್ಲೇ ಈಗ್ಲೇ ಮನೆಗೆ ಹೋಗ್ಬೇಕು.
ಏನಾಯ್ತು
ನನ್ನ ನಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು.
ಶಾಲಿನಿ? ಏ ಮನೆಗೆ ಹೋಗ್ಬೋದು ಹೋಗ್ಬೋದು ಶಾಲಿನಿ, ನೀನ್ ಮನೆಗೆ ಹೋಗ್ಬೋದು, ಯಾವ ತೊಂದ್ರೆನೂ ಆಗಲ್ಲ.
ಸೋಮ, ಯಾಕೆ ಅಳ್ತಾ ಇದ್ದಾಳ ಅವಳು?
ಯಾವುದೇ ಎಷ್ಟೇ ಅಡೆ ತಡೆ ಬಂದ್ರೂನು ಮುಂದಕ್ಕೆ ಸಾಗ್ತಾ ಇರುತ್ತೆ ನನ್ ರೈಲ್ ಗಾಡಿ. ಎಷ್ಟೇ ಅಡೆ ತಡೆ ಬಂದ್ರೂನು, ಎಷ್ಟೇ ಅಡೆ ತಡೆ ಬಂದ್ರೂನು ಮುಂದಕ್ಕೆ ಸಾಗ್ತಾ ಇರುತ್ತೆ ನನ್ ರೈಲ್ ಗಾಡಿ.
ಹಾ ಹಾ.
ವಾಹ್ ವಾಹ್, ಸಖತ್ತಾಗಿತ್ತು.
ಮತ್ತೆ ನನಗೊಂದು ಡೌಟು, ಎಷ್ಟು ದಿನ ಒಂದಾಗಿ ಬಾಳ್ತಾರೆ?
ಏನು ಹಂಗಂದ್ರೆ?
ಅದಲ್ಲ, ಇವ್ರು ಎಷ್ಟು ದಿನ ಒಂದಾಗಿ ಜೀವನ ಮಾಡ್ತಾರೆ ಅನ್ನೋದು ನನಗೆ ನನಗಿರೋ ಒಂದು ಚಿಕ್ಕ ಡೌಟು.
ಏ ಕೊಳಕ್ ನನ್ ಮಗನೇ, ಇಲ್ಲಿ ಕೂತ್ಕೊಂಡು ಹಿಂಗ್ ಕುಡ್ದು ಮಾತಾಡಿದ್ರೆ ಸರಿ ಇರಲ್ಲ ನೋಡು.
ಏನು?
ಎದ್ದಳ.
ಹೌದಾ?
ಆ
ಹಾ ಹಾ
ಅದು ನನ್ ಗಾಡಿ ಶಬ್ದ ತಾನೆ, ನಿಮಗ್ ಕೇಳಿಸ್ತಾ ಇಲ್ವಾ?
ಹಾ ಹೌದು ಕೇಳಿಸ್ತು.
ಲೇ ಯಾವ ಲೇ ಯಾವನು ನನ್ ಗಾಡಿ ಎತ್ಕೊಂಡು ಹೋಗ್ತಿರೋದು?
ಹಾ ಹಾ ಹಾ
ಲೇ ಬನ್ರ. ಲೇ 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 ಏನಾಯ್ತು ಏನಾಯ್ತಾ?
ಏನಿಲ್ಲ ಸಜಿ ಅಣ್ಣ.
ಹಾ
ಲೇ ಹೆಡ್ಲೈಟು ಹೆಡ್ಲೈಟ್ ಹಾಕೊಂಡೋಗ. ಏನಮ್ಮ ಆಯ್ತು ಆ ಹುಡುಗಿಗೆ?
ಇವನೇನೋ ಹೇಳಿರ್ತಾನೆ, ಅದಕ್ಕೆ ಆ ಹುಡುಗಿ ಅಳ್ತಾ ಇದ್ದಾಳೆ. ಏನ್ ಹುಡುಗರೋ ಏನೋ.
ಅವನ್ ಏನಾದ್ರೂ ನೋಡಿ ಹೆದರ್ಕೊಂಡಿರ್ತಾನೆ.
ಏನಂದೆ?
ಹ್ಮ್.